ಅಥಣಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದ್ದು, ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಪ್ರತಿಭಟನೆಯ ಕಿಚ್ಚು ಮುಂದುವರೆದಿದೆ. ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಕನ್ನಡಪರ ಹೋರಾಟಗಾರರ ನೇತೃತ್ವದಲ್ಲಿ ಬಸವೇಶ್ವರ ವೃತ್ತ, ಶಿವಯೋಗಿ ವೃತ್ತ, ಅಂಬೇಡ್ಕರ್ ವೃತ್ತ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತಗಳಲ್ಲಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಹೋರಾಟದ ಹಿನ್ನೆಲೆಯನ್ನು ನೋಡೋದಾದರೆ, ಕಬ್ಬು ಬೆಳೆಗಾರರು ತಮ್ಮ ಬೆಳೆಗಳಿಗೆ ನ್ಯಾಯಯುತ ಬೆಲೆ, ಬಾಕಿ ಪಾವತಿ ಹಾಗೂ ಸರ್ಕಾರದ ಸ್ಪಂದನೆಗಾಗಿ ಹಲವು ದಿನಗಳಿಂದ ನಿರಂತರವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲದ ಕಾರಣ ರೈತರು ಹೋರಾಟವನ್ನು ರುದ್ರ ರೂಪಕ್ಕೆ ತಿರುಗಿಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪೊಲೀಸ್ ಭದ್ರತೆ S Athani D S P Prashant Munnalli, C P I Santosha Hallur ಹಾಗೂ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಸ್ಥಳದಲ್ಲಿ ಬ್ಯಾರಿಕೇಡ್ಗಳನ್ನು ಸ್ಥಾಪಿಸಿ ಯಾವುದೇ ಅಶಾಂತಿ ಉಂಟಾಗದಂತೆ ಭದ್ರತೆಯನ್ನು ಒದಗಿಸ್ತಾ ಇದೆ. ಪ್ರತಿಭಟನೆಯ ಸ್ಥಿತಿಯನ್ನ ನೋಡೋದಾದ್ರೆ, ಪ್ರತಿಭಟನೆಯು ಯಾವುದೇ ನಿಲ್ಲುವ ಲಕ್ಷಣಗಳನ್ನ ತೋರಿಸ್ತಾ ಇಲ್ಲ. ರೈತರು ತಮ್ಮ ಹಕ್ಕಿಗಾಗಿ ನಿರಂತರ ಹೋರಾಟವನ್ನು ಮುಂದುವರಿಸಿದ್ದು, ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು ಅಂತ ಆಗ್ರಹಿಸುತ್ತಿದ್ದಾರೆ. ವರದಿಗಾರ ಮಹಾದೇವ ಮಗದುಂ.
ಮಾಡೋಣ. ಆ ಫ್ಯಾಕ್ಟ್ರಿದವರು ಆಮೇಲೆ ಎಲ್ಲ ವ್ಯಾಪಾರಿಗಳು ನಮ್ಮ ಮನೆಗೆ ಬಂದು ಬೆಳೆಯನ್ನು ಒ- ಒಯ್ಯಬೇಕು, ನಮ್ಮ ಆ, ಏನು ಒಂದು ಸಲಕರಣೆಗಳನ್ನು ಒಯ್ಯಬೇಕು. ಆ ರೀತಿ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾಗ್ಯದ, ಕಂಡುಕೊಂಡಬೇಕಾಗ್ಯದ. ಈ ಹತ್ತು ದಿವಸದ ಹೋರಾಟದಲ್ಲಿ ನಾನು ಕಂಡುಕೊಂಡದ್ದು ಏನಂತಂದ್ರೆ, ಯಾವ ಕೂಡ ಈ ರೈತರು ಬೀದಿ ಮೇಲೆ ಬೀಳಿ ಸಾಯ್ಲರಿ, ವಿಷಾರೆ ಕುಡಿಲಿ, ದವಾಖಾನೆಗರೆ ಅಡ್ಮಿಟ್ ಆಗಲಿ, ಅಥವಾ ಅವನ ಕೆಲಸ ಕಾರ್ಯ ಬಿಟ್ಟು ಬಂದು ಕೊಡ್ತಾನೆ, ಅವ್ನಿಗೆ ತ್ರಾಸ ಆಗ್ತೈತೆ, ತಾನ ಹೊಳ್ಳಿ ಹೋಗ್ತಾನ ಅಂತ ಹೇಳಿ ಅವ್ರು ಆರಾಮ್ ಅನ್ಕೊಂಡಾರ ಎ ಸಿ ಒಳಗೆ. ಈಗ ಮತ್ತಷ್ಟು ತ್ರಾಸ ಕಡಿಮೆ ಆಗ್ಯದ, ಮತ್ತೊಂದು ಏನ್ ನಿರ್ವಹಣೆ ಮಾಡೋದು ಇಲ್ಲ ಅವ್ರಿಗೆ. ಅದಕ್ಕಾಗಿ ಆತ್ಮೀಯರೇ, ಅವರಿಗೆ ಬಿಸಿಯನ್ನ ಮುಟ್ಟಿಸುವಂತ ಕೆಲಸ ಯಾವ ಆ, ಸಿದ್ದರಾಮಯ್ಯನ ಮಗ ಬಂದು ನಮ್ಮಲ್ಲಿ ಏನು ಹೊಲದಾಗ ನೀರು ಹಾಸುವಂತವ ಅಲ್ಲ, ಯಾವತ್ತೂ ಕೂಡ ರಾತ್ರಿ ನೀರು ಹಾಸೋದಿಲ್ಲ. ನೋಡ್ರಿ, ಕರೆಂಟ್ ಎಷ್ಟು ತ್ರಾಸ ಮಾಡ್ತಾವು. ಅಥವಾ ಯಾವುದೋ ಎಮ್ ಎಲ್ ಎ ಮಗ ಬಂದು ನಮ್ಮ ಆ, ತಮ್ಮ ಜಮೀನ್ದಾಗ ರಾತ್ರಿ ನೀರು ಹಾಸ್ತಾರ ಅಂತ ಕೇಳ್ರಿ ಅವರು, ಅಥವಾ ಯಾವುದೋ ಒಂದು ಬಿಸಿಲೊಳಗೆ ನೀರು ಹಾಸ್ತಾರ ಅನ್ನೋ ಒಂದು ಹನಿಯರೇ ಬೆವರು ಹರಿಸ್ತಾರ ಅನ್ನೋ ಹೊಲದೊಳಗ ಇಲ್ಲಿ ಏನೋ ರೈತರ ಜೊತೆ ಬಂದು ಕೆಲವೊಂದಿಷ್ಟು ಜನ ಸೋಗು ಮಾಡ್ತಿರ್ಬೇಕು. ಆದ್ರೆ ಇರ್ಲಿ, ಏನೇ ಇರ್ಲಿ.
ವಿವರಣೆ. ಕಬ್ಬು ಬೆಳೆಗಾರರ ರೈತ ಬಾಂಧವರು ಮುಷ್ಕರದಲ್ಲಿ ಭಾಗವಹಿಸುತ್ತಿರುವ ಸಮಸ್ತ ರೈತ ಸಮುದಾಯ. ಕಬ್ಬಿಗೆ ವಿಷಯ ಕಬ್ಬಿಗೆ ಪ್ರತಿ ಟನ್ಗೆ ಮೂರ್ ಸಾವಿರದ ಐದುನೂರು ಬೆಲೆ ನಿಗದಿಪಡಿಸುವ ನ್ಯಾಯಯುತ ಬೇಡಿಕೆಗೆ ನಮ್ಮ ಸಂಘದ ಸಂಪೂರ್ಣ ಮತ್ತು ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸುವ ಕುರಿತು ಗೌರವಾನ್ವಿತ ರೈತ ಬಾಂಧವರಿಗೆ ನಮಸ್ಕಾರ. ಸಮಸ್ತ ರೈತ ಸಮುದಾಯ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ನಮ್ಮ ಅಥಣಿ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ವೆಲ್ಫೇರ್ ಸೊಸೈಟಿಗೆ ಸಂಪೂರ್ಣ ಅರಿವಿದೆ. ನಮ್ಮ ರಾಷ್ಟ್ರದ ಆರ್ಥಿಕತೆಗೆ ಅಡಿಪಾಯವಾಗಿರುವ
ನುಕ್ಸಾನ್ ಆಕ್ಕವೆ, ಫ್ಯಾಕ್ಟರಿಯವರು ಹಾಳು ಮಾಡ್ತವೆ, ರೈತರಿಗೂ ಕೂಡ ತೊಂದರೆ ಮಾಡ್ತವೆ. ಇಷ್ಟೆಲ್ಲ ಮಾಡಿ ಇವತ್ತು ಕೆಲವೊಬ್ಬ ಮಾತಾಡಿದ್ದನ್ನ ಗಮನಿಸಿದೆ ನಾವು.
ಬಹಳ ಭಾಷಣ ಮಾಡುವುದು ಬೇರೆ, ಚಿಂತನೆ ಮಾಡುವುದು ಬೇರೆ. ಮಾಬ್ ನೋಡಿ ತಲೆ ಮ್ಯಾಗಿಂದ ಟೊಪಿಗೆ ಮ್ಯಾಲ ಹಾರಿಸುವಂಗ ಭಾಷಣ ಮಾಡುವುದು ಬೇರೆ, ಮಾತಾಡಿದಂಗ ನಡೆಯುವುದು ಬೇರೆ. ಮಾತಾಡಿದನ್ನು ಕೇಳಿದ್ದೀವಿ, ರೈತರ ಕಾಲೊಳಗ ಮುಳ್ಳು ಚುಚ್ಚಿದ್ರೆ ನನ್ನ ಕಣ್ಣಾಗ ರಕ್ತ ಬರ್ತೈತಿ ಅಂತ ಹೇಳಿ. ಇವತ್ತು ಕಾಲೊಳಗ ಮುಳ್ಳು ಚುಚ್ಚೈತಿ, ಹೊಟ್ಯಾಗ ಬೆಂಕಿನೂ ಬಿದ್ದೈತಿ, ರೈತರನ್ನ ರೋಡ್ ಮ್ಯಾಗ ಕುಂದರ್ಸಿ ಬೆಸ ನೆತ್ತಿ ಮ್ಯಾಲ ಬಿಸಿಲು ತಳ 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 ಕಾಯಕತ್ತೈತಿ. ಇಷ್ಟಾದ ಸಹಿತ ನಿಮಗೆ ಕಣ್ಣೀರು ಬರುವತ್ತೇನೋ ಅಂತ ಹೇಳಿ ನಾವು ಇವತ್ತು ಬಹಳ ಸ್ಪಷ್ಟವಾಗಿ ಕೇಳಬೇಕಾಗ್ತದೆ. ಅಂಗಡಿಗೆ ಪೂಜಾಕ ಒಟ್ಟನ್ನ ನೀವು ಇವತ್ತ ಮುರಿಲಿಲ್ಲಪ್ಪ ಅಂದ್ರೆ, ನೀವು ಒಕ್ಕಟ್ಟನ್ನ ಪ್ರದರ್ಶನ ಮಾಡಿಪ್ಪ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೈತ ಪಂಗ ಸಂಘಟನೆಗಳ ಹೋರಾಟ ಕೇಳಿದ್ರೆ ಮೊಟ್ಟ ಮೊದಲು ಸರ್ಕಾರದವರು ಸ್ಪಂದನೆ ಮಾಡ್ತಾರ. ಆ ಬಿಸಿಯನ್ನು ನಾವು ತಟ್ಟಿಸಬೇಕಾಗೈತಿ. ರೈತ ಬಾಂಧವರಲ್ಲಿ ಸಮಸ್ತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಾವು ಹೇಳೋಣ ಅವ್ರಿಗೆ ಇನ್ನೊಂದ್ಸಾರಿ ಸಮಾಧಾನದಿಂದ ಹೇಳೋಣ, ಬಂದು ಸ್ಪಂದಿಸ್ರಿ. ಇದಕ್ಕಾಗಿ ನಾವು ಯಾರೋ ಫಾಯ್ದಾ ತಗೋದು ಬೇಡ. ನಾಳೆ ನಮಗೂ ಒಂದಿಷ್ಟು ಓಟ್ ಬರ್ತಾವ, ಇಲ್ಲಿ ಬಂದು ಮಾತಾಡಿ ಹೋಗೋದು ಬೇಡ. ನಿಯತ್ತಾಗಿ ನಿಯತ್ತಾಗಿ ಈ ಕಬ್ಬಿಗೆ ಒಂದು ಯೋಗ್ಯ ಬೆಲೆಯನ್ನ ಕೊಡಿಸಬೇಕು. ಅದೇ ರೀತಿ ಎಲ್ಲಾ ಬೆಲೆಗೆ ಯೋಗ್ಯ ಬೆಲೆ, ಬೆಂಬಲ ಬೆಲೆ ಬೇಡ, ನಿಮ್ಮಿಂದ ಯೋಗ್ಯ ಬೆಲೆ ಕೊಡ್ರಿ, ಯೋಗ್ಯ ಬೆಲೆ ಕೊಡ್ರಿ. ಯೋಗ್ಯ ಬೆಲೆ ಅಂದ್ರೆ ರೈತ.